ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯ ಅಶೋಕ ನಗರದಲ್ಲಿ ಮಾವಾ ಎನ್ನುವ ಮಾದಕ ವಸ್ತು ತಯಾರಿಕಾ ಘಟಕದ ಮೇಲೆ ಪೊಲೀಸರು ದಾಳಿಯನ್ನು ನಡೆಸಿದ್ದಾರೆ. ಬನಹಟ್ಟಿ ನಗರದ ಅಶೋಕ ನಗರದಲ್ಲಿ ಪೊಲೀಸರು ದಾಳಿ ನಡೆಸಿದ್ದು, ಉತ್ಪಾದನೆಗಾಗಿ ಬಳಸುತ್ತಿದ್ದ ತಂಬಾಕು ಸೇರಿದಂತೆ ಇತರೆ ಕಚ್ಚಾ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇನ್ನು ಜಮಖಂಡಿ ಸೇರಿದಂತೆ ರಬಕವಿ ಬನಹಟ್ಟಿ ಭಾಗದಲ್ಲಿ ಒಂದೇ ತಿಂಗಳಿನಲ್ಲಿ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಇನ್ನು ಕಾಲೇಜು ಹುಡುಗರನ್ನೇ ಟಾರ್ಗೆಟ್ ಮಾಡಲಾಗುತ್ತಿದೆ ಎನ್ನುವ ಆರೋಪ ಕೇಳಿಬಂದಿದ್ದು, ಜಿಲ್ಲೆಯ ಹೊರ ಜಿಲ್ಲೆಗಳಿಂದ ಆಗಮಿಸುವ ವಲಸೆ ಮಾವಾ ಮಾರಾಟಗಾರರು ಮಾವಾ ಮಾರಾಟ ಮಾಡ್ತಾ ಇದ್ದಾರೆ. ಇನ್ನು ಈ ಕುರಿತು ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದು, ಮಾವಾ ಉತ್ಪಾದನೆ ಮಾಡುವ ಘಟಕಗಳ ಮೇಲೆ ದಾಳಿಯನ್ನು ನಡೆಸಿ ವಸ್ತುಗಳನ್ನು ಜಪ್ತಿ ಮಾಡಿಕೊಳ್ತಾ ಇದ್ದಾರೆ. ಅದೇ ರೀತಿ ಅಶೋಕನಗರದಲ್ಲಿಯ ಮನೆಯೊಂದರಲ್ಲಿ ಮಾವಾ ತಯಾರಿಕೆ ಮಾಡುತ್ತಿದ್ದಂತಹ ಘಟಕದ ಮೇಲೆ ದಾಳಿ ನಡೆಸಿದ್ದು, ಸುಣ್ಣ, ತಂಬಾಕು ಸೇರಿದಂತೆ ಇತರೆ ಕಚ್ಚಾ ವಸ್ತುಗಳನ್ನು ವಶಕ್ಕೆ ಪಡೆದು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನ ಮುಂದುವರೆಸಿದ್ದಾರೆ.
ಅದು ಬೇಡ, ಅಷ್ಟು ಬೋಲ ಕುಮಾರಣ್ಣ ಮೂವಾಯಿರ ರೂಪಾಯಿ.
ಇದು ಪ್ಯಾಕ್ ಮಾಡೋಣ ಮತ್ತೊಂದು ಯಾವ್ದಾರು ತೊಗೊಂಡು ಸ್ವಲ್ಪ
हाँ वो दो रुपये
ಬೇರೆ ಐತಿ.
दाने वहाँ बी एस एफ रुपये.
ಇವೆರಡರ ಅದಕ್ಕೆ
ಹಾಂ, ಹಾಕ್ರಿ.
ಕೆಲ್ಸಂಗಿಲ್ಲ ರೀ. ಅದು ಅದು ಏನೈತಿ ನೋಡ್ರಿ, ಅದನ್ನ ತೆಗೆದು ಅದ್ರಾಗ ತುಂಬಿಡೋಣ ನಾವು.
ಐತೆ ನೋಡ್ರಿ.
ಇಲ್ಲ ಐತಲ್ರಿ, ಐತಿ.
ಹ್ಮ್
ಹಾಂ, ತೋರಿ, ಇದು ತೋರಿ.
ಸರಿ, ಇದ್ರಾಗ ಒಂದು ಹಾಕ್ತೀನಿ.
ಕೈಲಿ ಹಿಡಿಬೇಡ್ರಣ, ಅದು ಏನಾದ್ರು ತೊಗೊಂಡು ಹಾಕ್ರಲ್ಲ, ಆ ಡಬ್ಬೆದು ತೊಗೊಂಡು ಹಾಕ್ರಿ.
ಹಾಂ,
ಇವು ಪ್ಯಾಕ್
ನೀವು ಕಡೆ ಬರೋ ಬ್ಯಾಡ, ವಾಶ ಭಾಳ ಬರೋ.
ಹ್ಮ್ ತಿಂದವ್ರ ಹೆಂಗ್ ಸತ್ತೆ ಬರ್ತಾರಲ್ಲ.
ನಾನು ನಿಮಗೆ
ಹಿಡಿದ್ರಿ ಸರ್.
ಇನ್ನೊಂದ್ ಐತಿ, ಇನ್ನೊಂದು
ಅದ್ರ ಭಾಳ ಆಕೈತೆ ಸರ್, ಇದ್ರ ಹಾಕೋಣ.
ಇಲ್ಲ ಸರ್, ಹಂಗ
ಉಳ್ದ ನಂತರ ಹಾಕ್ತಾರೆ.
ಇಲ್ಲಿ ಹೋಗೈತ್ರ ಹಾಕ.
ಹಾಕಿ ಹಿಡಿತೈತಲ್ಲ ಸರ್, ಹಿಡಿದೈತಲ್ಲ.
ಬೇರೆನಾ? ಇನ್ನೂ ಜಾಸ್ತಿ ಐತೆ.
ಕಟ್ಟಾಕ ಬರಲ್ಲ ಸಿದ್ದಪ್ಪ.
ಹಾಂ, ಬರ್ರಿ.
ಇದು ಐತೆ.
ಅಲ್ಲಿ ಐತಿ ನೋಡ.
ಕಟ್ಟಾಕ ಬರಂಗಿಲ್ಲ ಎಲ್ಲ.
ಹ್ಮ್. ಇದೆಲ್ಲ ಒಂದು ಇದೊಂದು ಇದೊಂದು ಇತ್ತು ಸೇಮಾ? ಇನ್ನೊಂದು ಇತ್ತಲ್ಲ,
ಹಾಂ, ಇನ್ನೊಂದು ಇನ್ನೊಂದು ಹೊರಗೆ
ಚೀಲ್ದಾಗಿತ್ರಲ್ಲ, ಅದ್ರಾಗ ಐತ್ರಿ.
ಇದ್ರಾಗ ಐತಿ ಕೆಳಗ.
ಒಳಗೆ ಹಾಕಿದ್ರ
ಹ್ಞೂ, ತೆಳಗ ಹರಿದೈತ್ರಲ್ಲ, ತೆಳಗೈತ್ರಿ.
ಕರೆಕ್ಟ್ ಐತ್ರಿ, ಹರದೈತ್ರಿ ಅದು.
ಅದ್ರ ವೇಟ್ ಚೆಕ್ ಮಾಡ್ಬೇಕಿತ್ತಲ್ಲ.
ಇದೊಂದು ಚೆಕ್ ಒಂದು ರೆಡಿ
ಇಲ್ಲ, ಅದು ಅಷ್ಟೇ ಐತೆ ನಮಗೆ.
ಹಾ,
ಇದ್ದಿತ್ತಲ್ಲ ಮೇಡಮ್.
ಇವು ಎಟ್ಟದ ಅಟ್ಟದಾವ್ರಿ?
ಸರ್, ಇದು
ಎಲ್ಲ
ಅವು ಎಟ್ಟದಾವ ಸೇಮ್ ಅಟ್ಟದಾವ್ರಿ ಮೇಡಮ್.
ಇದು ಎರಡು ಸೇರಿ ಹತ್ತು ಕೆ ಜಿನ ಇದು.
ಒಂದೊಂದ್ರಿ ಸರ್.
ಇದು ಹತ್ತಿರ ಅದ ಇಪ್ಪತ್ತು.
ಹತ್ತಾಗಿ ನೋಡೋಣ, ಚೆಕ್ ಮಾಡ್ತೀನಿ ನೋಡ್ತೀನಿ.
ಸ್ವಿಚ್ ಹಾಕ್ಬೇಕಲ್ಲ ಸ್ವಿಚ್.
ಅಲ್ಲಿ
ಇಲ್ರಿ, ಅಂದ್ರೆ ಜಾಸ್ತಿ ಆದ್ರ ಅದು ಅದ್ರದ್ದು ಲಿಮಿಟ್ ಅನ್ನ ಹತ್ತು ಕೆಜಿ ಇರ್ಬೇಕ್ರಿ ಬಹುಶಃ.
ನೋಡ್ರಿ ಮುಂದೆ ಎಷ್ಟು ಬಂತು?
ಲಿಮಿಟ್ ಎಟ್ಟೈತೆ ಅದ್ರ?
ಹೆಂಗೆ?
ಲಿಮಿಟ ಮುಗಿತದ.
ಲಿಮಿಟೇ ಮುಗೀತು.
ಹತ್ತು ಕೆಜಿ ಮ್ಯಾಲ ಐತ್ರಿ ಸರ್ ಅದಕ್ಕೆ.
ಸಣ್ಣದಿಟ್ಟು ನೋಡು, ಒಂದ
ಇದನ್ನ ಇಟ್ಟು ನೋಡ್ರಿ.
ಹಾಂ, ಕಾಣ್ತದೆ ನೋಡು.
ಒಂದು ಸಣ್ಣದಿಟ್ಟು ನೋಡು.
ಹ್ಞೂ, ಅದ್ರೊಳಗೆ ಹೆಚ್ಚೈತೆ ನೋಡಿ.
ಹತ್ತು ಕೆಜಿ ಮ್ಯಾಲ. ಹ್ಮ್, ಇದು ಹತ್ತು ಕೆಜಿ ಮ್ಯಾಲ ಐತ್ರಿ.
ಹತ್ತು ಕೆ ಜಿ
ಅರ್ಧ ಅರ್ಧ ಅರ್ಧ.
ಅದಕ್ಕೆ ಮಾತಾಡ್ತೀನಿ.
ಇದು ನೋಡಿ.
ಹ್ಮ್.
ಹ್ಞೂ, ಒಂಬತ್ತುವರೆ ಐತಿ ನೋಡ್ರಿ.
ಹಾಂ, ಇದು ಒಂಬತ್ತುವರೆ ಐತೆ ನೋಡಿ.
ಇವು ಹತ್ತು ಕಿಲೋ ಮ್ಯಾಗ ಅದಾವ.
ಒಂಬತ್ತು ಅರವತ್ತೈದು.
ಅಂದ್ರೆ ಹತ್ತು ಕೆಜಿ ಹತ್ತು ಕೆಜಿ ಮ್ಯಾಲ ಅದಾವಲ್ರಿ ಅವು.
ಹತ್ತುವರೆ ಹತ್ತುವರೆ.
ಒಂದೊಂದು ಇಟ್ಟು ಹೆಚ್ಚು ಅದಾವ್ರಿ ಅದು ಕುಲ್ಲ ಇಟ್ಟಲ್ಲ.
ಅವೆಲ್ಲ ಕೂಡಿಸಿ ಮೂವತ್ತು ಕೆಜಿ ಐತ್ರಿ ಅದನ್ನ.
ಕಟ್ ಮಾಡ್ಬಿಡ್ತಾನೆ ನೋಡಪ್ಪ ಇನ್ನ. ಕಟ್ ಮಾಡಿ.